ಆರಾಮಕ್ಕ?
ಆರಾಮ ನೀನು?
ಹಾಂ, ನಾವು ಆರಾಮದೀವಿ. ಯಾಕೆ ಲೇಟ್ ಅಂತಲ್ಲ?
ಹ್ಯಾಟ್ಸ್ ಅಪ್ ಟು you, ಯಾರಿಂದ ಮಾಡೋಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೇಕು ನೀನು.
Well done, well done.
ಬಿಸಿ ಬಜ್ಜಿ ಸುಡಾತ ನೋಡಿ.
ಆಯ್ತು,
ಇರೋಕ್ಕಾಗಲ್ಲ.
ಮುಂಜಾನೆ ಸಹಿ ಹಾಕೋದಕ್ಕ.
1 ಕೆಜಿ ತೊಗರಿ ಬೆಳಗ್ಗೆ
ಹೋಗಿ ಪಾವು ಕಿಲೋಕ್ಕೆ ಎಷ್ಟೈತೆ ಹೇಳ್ಬಿಡು, 1 ಕೆಜಿ ಗಿಜಿ ಬೇಡ.
180. ಫ್ಯಾನ್ಗಳಿಗೆ ದಪ್ಪ ಹಾಕೋ, ನನ್ನ ಮುಖ ದಪ್ಪ ಆಗುತ್ತಾ ನೋಡ್ಬೇಕು.
ಚೂಸಿಲ್ಲ.
ಚೂಚುಲ.
ಅಲ್ಲೇ ಅಲ್ಲೇ.
ಈ ತುಳಸಿ ಗಿಡ ನೋಡಿ ಎಷ್ಟು ಹಚ್ಚ ಕಾಣತೈತಿ.
ಭಾರಿ ಬೆಳೆದವ ಎರಡು ತುಳಸಿ.
ಇದೈತಲ್ರಿ ಎಲ್ಲ.
ಬಂದ್ರಿ ನಮ್ಮ ಗೆಸ್ಟ್ ಮನೆಗೆ ಬಂದ್ರು, ಕರ್ಕೊಂಡ್ ಬಂದ್ರು, ಹೋಗಿ ಪಿಕ್ ಮಾಡ್ಕೊಂಡ್ ಬಂದ್ರು.
ಐತ್ ನೋಡ್ರಿ ರಂಗೋಲಿ. ಇದೊಂದು ರಂಗೋಲಿ ಬರ್ತಾ ನೀನು? ರಂಗೋಲಿ ಬರಂಗಿಲ್ಲ.
ಏ ಚುಕ್ಕಿ ಬರ್ತಾವು ಅಲ್ಲಿವರೆಗೆ ಹಾಕವು. ಇಲ್ಲಿ ಮಂದಿ ನೋಡ್ತೀಯಲ್ಲ ಈಗ ಹೆಂಗ್ ಮಾಡ್ತಾವು.
ಯಾಕೆ ಮ್ಯಾಲ್ ಕೈಯಲ್ಲೇ ಉರಿತಿತ್ರಿ ಆಕಿಗೆ ರಂಗೋಲಿ ಬರಂಗಿಲ್ಲ ಅಂದ್ರೆ.
ಚಂದ ಐತೆ.
ಚಂದ ಆಗೈತ್ರಿ, ಚಂದ ಆಗೈತ್ರಿ.
ನಮ್ಮ ಮನೆಗೆ ಗೆಸ್ಟ್ ಬರಾಕತ್ತಾರ, welcome. ಎಷ್ಟೊತ್ತಿಗೆ ಬರ್ತಾರ ಗೊತ್ತಿಲ್ಲ.
welcome ಅಂತ ಬರ್ದೇ ಇಲ್ಲ ಮತ್ತೆ. ಹಾಂ, ಇರ್ತ.
ಮಳಿ ಮಾಡೋಣ ಆಗೈತಿ, ಮಳೆ ಆಗುತ್ತೆ ಏನೋ ಗೊತ್ತಿಲ್ಲ. ಬಾಟ್ರ್. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ, ಇವ್ರು ನಮ್ಮ ಯಜಮಾನ್ರಿ. ಸ್ನೇಹಿತರೆ ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮಿದೀವಿ, ಮಸ್ತ್ ಅದೀವಿ. ಈಗ ಬೆಳಗ್ಗೆ ಎಲ್ಲ ಚಾಲೂ ಮಾಡಕತ್ತೀವಿ ರೀ ನಾವು. ಇವತ್ತು ನೀರು ಬಂದಿದ್ದು, ನೀರು ಹಿಡಿಯೋದು ಅದು ಇದು ಎಲ್ಲ ಕೆಲಸ ಆಯಿತು. ವರ್ಷ ತೊಳೆಯ ಬಳಿಯ ಆಯಿತು. ಯಜಮಾನ್ರು ಇವತ್ತು ಏನು ಹಾಲಿಡೇ ರಜೆ ಮಾಡ್ಯಾರ ಇವತ್ತು. ಅಂಗಡಿ ಕೊಂಡಿ ಕೊಂಡಿ ಹಾಕ್ಯಾರ ಅಂಗಡಿ.
ಕೊಂಡಿ ಕೊಂಡಿ ನಮ್ಮ ಭಾಷೆ. ಇಷ್ಟೊತ್ತೆಲ್ಲ ಕೆಲಸ ನಾನಾ ಮಾಡೀನ್ರಿ. ಈಗ ಎದ್ದಾಳು, ಎದ್ದು ಚಾ ಕಾಸು ಕೊಟ್ಟಾಳ ನೋಡ್ರಿ.
ಬರೀ ಇದೆ, ಬೇರೆ ಏನಾರು ಇದ್ರೆ ಹೇಳ್ರಿ ಲಾಗ್ನ್ಯಾಗ.
ಚಾ ಕಾಸು ಕೊಟ್ಟಾಳ್ರಿ. ನಾನು ಚಾ ಬೇಗ ಕುಡ್ದ್ನೆ. ಅವರು ಮೇಡಮ್ ಸ್ನಾನ ಮಾಡ್ಕೊಂಬಂದು ಈಗ ವ್ಲಾಗ್ ಸ್ಟಾರ್ಟ್ ಮಾಡತ್ತಾರ. ಆರಾಮ್ ಕುಂತೀವಿ ಈಗ. ಮನೆ ಎಲ್ಲ ಪರ್ಸಿಗೆಲ್ಲ ಒರೆಸಿದ್ವಿ. ಮಕ್ಳಿಗೆ ಚಾ ಕೊಟ್ಟು ಕೂತಾರು ಟಿವಿ ನೋಡ್ಕೊತ.
ಪಪ್ಪ,
ಹೊರಗಡೆ ಎಲ್ಲ ಒಳಗಡೆ ಎಲ್ಲ ಕ್ಲೀನ್ ಆಯ್ತು ರೀ.
ಏನಂತಲ್ಲ
ಮನೆ ಎಲ್ಲ ಕ್ಲೀನ್ ಆಯ್ತು. ಓಹೋ,
ನಿನ್ನ ಒತ್ತಿ ಇಂದಂದಿನ ಲಜಮನ.
ಮಾಡೇ ಇಲ್ಲ ಅಂಗಡಿ.
ಇವತ್ತು ಅಂಗಡಿ ನನ್ನ ರಜೆ ಮಾಲೆ ಬಿತ್ತೀನಿ ತಂದ.
ಊರಿಂದ ಬಂದಾಗಿಂದ 15 ದಿನ ಆತ್ರಿ ಅಂಗಡಿ ಚಾಲುವಾಗಿ.
15ರಲ್ಲಿ 22, 20 ದಿವಸ ಆಯ್ತು.
ಹಾಂ, 20 ದಿನ ಆತ್ರಿ. ಒಂದಿನ ರಜೆ ಮಾಡಿದ್ದೆಲ್ಲ, ಇವತ್ತು ಮಾಡಿದ್ರು.
ಹ್ಯಾಟ್ಸ್ ಅಪ್ ಟು you, ಯಾರಿಂದ ಮಾಡೋಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೇಕು ನೀನು.
Well done, well done.
20 ದಿವಸ ಆದ್ರಿ ಕಂಟಿನ್ಯೂ ಅಂಗಡಿ ಹೋಗಿದ್ನಿ. ಆಮೇಲೆ ಇವತ್ತೊಂದು ವಿಶೇಷ ಅಂಗಡಿ ರಜೆ ಮಾಡ್ಕೊಂಡು ಏನಾರ ವಿಶೇಷ ಕೆಲಸಗಳಿರ್ತಾವೆ, ಕೆಲಸ ಭಾಳ ಇದ್ದರು.
ಇವತ್ತಿನ ಲಾಗು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ರಿ. ಇವತ್ತು ಸ್ಪೆಷಲ್ ಲಾಗು, ನಮ್ಮ ಮನೆಗೆ ಗೆಸ್ಟ್ ಬರಾಕತ್ತಾರ, ಯಾರು ಏನು ಅಂತೇಳಿ ವಿಡಿಯೋ ಎಂಡ್ವರೆಗೆ ನೋಡ್ರಿ ಗೊತ್ತಾಗುತ್ತಾ. ಈಗ ಇನ್ನೇನು ಬರ್ತಾರ, ಸ್ವಲ್ಪ ಎಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡ್ಕೋಬೇಕು, ಸ್ವಲ್ಪ ಅಡುಗೆ ಏನು ಎಲ್ಲ ಪ್ಲ್ಯಾನ್ ಮಾಡಬೇಕು, ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಮತ್ತೇನು ಏನಾರ ಐತೇನು ಎರಡು ಮಾತು?
ಏನಿಲ್ರಿ, ರೇಷನ್ ತರಕ್ಕೆ ಹೋಗ್ಬೇಕ್ರಿ. 2 ತಿಂಗಳು ಅದು ರೇಷನ್ ತೊಗೊಂಡಿಲ್ರಿ.
ಹಾಂ, ರೇಷನ್ ತರಕ್ಕೆ.
ಊರಿಗೆ ಹೋಗಿದ್ವಲ್ರಿ. 3 ತಿಂಗಳು ರೇಷನ್ ತೊಗೊಲಿಕ್ಕಂದ್ರೆ ಕಾರ್ಡ್ ಬಂದಾಕ ಅನ್ನತ್ತಾರು. ಅವ್ರು ರೊಕ್ಕ ಜಮಾ ಆಗತ್ತ ಬಿಟ್ರೆ ಅಕ್ಕಿ ತೊಗೊಂಡೇ ಇಲ್ಲ ನಾವು. ಬಿಟ್ಟಿದ್ದು ಬಿಟ್ಟು ಇವತ್ತು ರೇಷನ್ ತಗೋಬೇಕು. ಸ್ವಲ್ಪ ನಿದ್ದೆ ಲೇಟ್ ಆಗೈತ್ರಿ.
ರೇಷನ್ ತರ್ಬೇಕು.
ಮಕ್ಕ ಹೆಂಗೆ ಕಾಣತ್ತಲ್ಲ ಅಂದ್ರೆ ಜಾಕ ಮಾಡ್ಬೇಕು ನಾನು ಇನ್ನೇನು
ಹೌದು, ಹಂಗೆ ಇರುತ್ತ. ನಿದ್ದೆ ಹೆಚ್ಚು ಕಡಿಮೆ ಆಗಿತ್ತಂದ್ರ ಮುಖ ನನಗೂ ಹಂಗೆ ಆಗಿರ್ತೈತಿ.
ಇಲ್ಲ.
ನಿದ್ದೆ ಜಾಸ್ತಿ ಆದ್ರೆ ಕಡಿಮೆ ಆದ್ರೆ.
ಡೈಲಿ 5:30 6ಕ್ಕೆ ಹೇಳೋರು, ಇವತ್ತು 8 ಗಂಟೆಗೆ ಎದ್ದೀನಿ ನಾ.
8 ಗಂಟೆಗೆ ಇದ್ದಾರೆ. ಶಿಸ್ತು ನಿದ್ದೆ ಮಾಡ್ಯಾರ ಇವತ್ತು. ದಿನ 5:30 6 ಅನ್ನತ್ಲೆ ಎದ್ದು ಅಂಗಡಿಯಾಗ ಇರ್ತಿದ್ರು. ನಾನು 1 ಗಂಟೆಗೆ ಮಕ್ಕೊಂಡು 8ಕ್ಕೆ ಇದ್ದೀನಿ ಇವತ್ತು. ನಾನು 8ಕ್ಕಲ್ಲ, 7:30ಗೆ ಇದ್ದೀನಿ ರೀ.
ಅದೇ ವಿಡಿಯೋ ಎಡಿಟಿಂಗ್ ಕೆಲಸ ಇರ್ತಾವಲ್ರಿ.
ನಾನು
ಕೆಲಸ ಎಡಿಟ್ ಮಾಡ್ಕೊತ 1:30ಗೆ ಮಕ್ಕೊಂಡೆ ನಾನು ನಿನ್ನೆ.
ಮಮ್ಮಿ, ನಾ ಎಂತಕ್ಕ ಎದ್ದಿನ, ಎಂತಕ್ಕ ಎದ್ದಿನ, 5 ನಿಮಿಷ ಮುಂದೆದ್ದಿನ.
ಓಪ. ಹ್ಞೂ ಹ್ಞೂ ಅವು ಸೀರೆ ಎಲ್ಲ ಹಂಗೆ ಇಟ್ಟಿದ್ನಲ್ರಿ, ಅವನ್ನೆಲ್ಲ ರಾತ್ರಿ ನಡರಾತ್ರಿ ಮಡ್ಸಿಟ್ಟಿ ನಾನು ನಿನ್ನೆ.
ಹಾಂ, ಸರಿ ಬಿಡಿ.
1:30 2 ಆಗಿತ್ತು ಎಡಿಟ್ ಮಾಡಿ ಅದನ್ನೆಲ್ಲ ಕೆಲಸ ಮಾಡಿ ಮಕ್ಕೊಂಡು ನಿದ್ದೆ ಬರ್ತಾ ಇರೋದಕ್ಕೆ. ಹಾಗಾಗಿ ಸ್ವಲ್ಪ ಲೇಟ್ ಆಗಿತ್ತು. ಬರೀ ಈಗ ನಾಷ್ಟ ಮಾಡೋಣ. ಮಕ್ಕಳಿಗೆ, ಯಜಮಾನ್ರಿಗೆ ಎಲ್ರಿಗೂ ಹಸಿವಾಗೈತಿ. ನಾಷ್ಟ ಏನು ಉಪ್ಪಿಟ್ಟು ಇಲ್ಲ, ನನಗೇನು ಆಗಿಲ್ಲ.
ನಿನಗೆ ಹಸಿವಾಗಿಲ್ಲ?
ನಮ್ದು 10 ಗಂಟೆ ಮೇಲೆ ನಾವು ನಾಷ್ಟ.
ಮಮ್ಮಿ, ಇವತ್ತು ಯಾರು ಬರ್ತಾರ?
ಉಪ್ಪಿಟ್ಟ ಮಾಡ, ಅವಲಕ್ಕಿ ಮಾಡ ಅಂತ ಒಟ್ಟು ಏನೋ ಒಂದು ಒಗ್ಗರಣೆ ಹಾಕಿ ಕೊಟ್ಟು ಒಂದು ಅಡುಗೆ ಮಾಡಿಕೊಡು. ಹೊಟ್ಟೆ ಭಾಳ ಹಸೈತಿ, ಟೈಮ್ ಭಾಳ ಆಗೈತಿ.
ಸರಿ, ಈಗ ಮಾಡ್ತೀನಿ.
ಮಮ್ಮಿ,
ನೋಡೋಣ, ರೇಷನ್ ತರೋದಾಕೈತಿ ಮತ್ತು ಅವು ಕೆಲಸ ಅವ್ರು ಬಂದ್ಮೇಲೆ ಮತ್ತು ಅದು ಏನಾರ ಕೆಲಸ ಇರ್ತಾವೆ, ಏನಾಕತಿ ನೋಡೋಣ.
ಫಸ್ಟ್ ಟೈಮ್ ರೀ ನಮ್ಮ ಮನೆಗೆ ಬೇರೆ ಥರ ಗೆಸ್ಟ್ ಬರಾಕತ್ತಿದ್ದು, ಬೇರೆದವರು.
ಒಳ್ಳೆ ಮಮ್ಮ.
ಹಾಂ, ಬೇರೆದವರು. ಮೊನ್ನೇನು ಮೊನ್ನೆ ನಾವು ಈ ಮನೆಗೆ ಬಂದು 6 ತಿಂಗಳು ಆತು. 6 ತಿಂಗಳ ನಮ್ಮ ಅವ್ವ ಏನು ಬಂದಿರ್ಲಿಲ್ಲ ರೀ ಮೊನ್ನೆ. ನಮ್ಮ ಅವ್ವನ ಬಿಟ್ರೆ ಈಗ ನೆಕ್ಸ್ಟ್ ಇವರ ಬರಾಕ್ತಿದ್ದು ನಮ್ಮ ಮನೆಗೆ ಗೆಸ್ಟ್ ಅಂತ ಹೇಳಲ್ರಿ.
ನಾವು ಬರೀ ಎಲ್ಲ ಕಡೆ ಸತ್ಕಾರ ಅನ್ನೋಕ್ಕಿಂತ ಎಲ್ಲ ಕಡೆ ಹೋಗಿದ್ದು ಬಂದೈತ್ರಿ. ನಮ್ಮ ಮನೆಗೆ ಫಸ್ಟ್ ಟೈಮ್ ಬರತ್ತಾರ. ನೋಡೋಣ ನಾವು ಯಾವ ಥರ ನೋಡ್ಕೋತೀವಿ, ಅವ್ರು ನಮ್ಗೆ ಯಾವ ಥರ ನೋಡ್ಕೊಂಡಿದ್ರು. ಆ ಥರ ಅಂದ್ರೆ ನಮ್ಗೆ ಆ ಥರ ಹೊಸ ಎಕ್ಸ್ಪೀರಿಯನ್ಸ್ ರೀ ಇದು.
ಹೊಸ ಎಕ್ಸ್ಪೀರಿಯನ್ಸ್, ಹಂಗೇನಲ್ಲ.
ಹಂಗೆ ಹೇಳಕ್ ಬನ್ನಿ, ಹಿಂಗೆ ಏನೇನೋ ಹೇಳಿದೆ
ಅವ್ರು ಏನೇನೋ ಹೇಳ್ತಾರ. ಫಸ್ಟ್ ಟೈಮ್ ಬರಾಕತ್ತಾರ ಅಂದ್ರೆ ಈ ಥರ ಒಂಥರ ಭಯ ಭಯ ಐತಿ, ಏನೇನು ಮಾಡ್ತೀವಿ ಅಂತೇಳಿ. <laughs> ಒಂದ್ಸರಿ ಯಾರು ಬಂದು ಹೋಗಿದ್ದು ಹೋಗಿದ್ರಂದ್ರೆ ಅದು ಬೇರೆ ಇರತ್ತ. ಇದು ಅದು ರಿಲೇಷನ್ ಅಲ್ಲಲ್ರಿ, ಹೊರಗಿನವರಲ್ಲ, ಒಂಥರ ಬೇರೆ ಐತಿ.
ಇವಾಗ ನಾನು ಫ್ರೆಂಡ್ ರೀ.
ಹೊರಗಿನವ್ರಕ್ಕಿಂತ ಹೆಚ್ಚು ಫ್ರೆಂಡ್ಸ್.
ಪಪ್ಪ ತಾಯಿ ತೋರ್ಸನ್ ಪಾಸ.
ಈಗ ಹತ್ರದವರು ಒಳಗಿನವರು ಅಂತೇಳಿ ಸಂಬಂಧಿಕರು ಅಂತಾರಲ್ರಿ, ಅವ್ರಿಗೆ ಹೆಚ್ಚು ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಫ್ರೆಂಡ್ ಅಂತಲೇ ಹೇಳ್ಬೋದು. ಇವ್ರಿಗೆ ಫ್ರೆಂಡ್ ಅವರು, ಅಣ್ಣ ಅನ್ನೋರ್ಗೂ ಫ್ರೆಂಡ್ ಅಕ್ಕ.
ಹ್ಞೂ
ಹಾಗೆ ನಿಜವಾಗಿ ಸದ್ಯಕ್ಕೆ ಫ್ರೆಂಡ್ ಅಂದ್ರೆ ಅವರೇ ಅಲ್ಲ ನಮಗಿರೋದು.
ಹ್ಞೂ ಹ್ಞೂ
ಮತ್ತು ಅಂತ ಬರೀ ಮತ್ತು ನೀವೆಲ್ಲ ವಿವರ್ಸ್ ಬಿಟ್ರೆ ಯಾರಿಲ್ಲ. ನೋಡೋಣ ಏನೇನು ಮಾಡ್ತೀನಿ ಗೊತ್ತಿಲ್ಲ.
ಅದರ ಆ ಥರ ಮನೆಗೆ ಹೋಗಿ ಬರುವಂಥ ಕ್ಲೋಸ್ ಆಗಿರೋರು ಅಂದ್ರೆ ಅವ್ರ ಸದ್ಯಕ್ಕೆ ಈಗ ನಾವು ಅವ್ರ ಮನೆಗೆ ಹೋಗಿ, ನಾವು ಅವ್ರು ನಮ್ಮ ಮನೆಗೆ ಬಂದು ಹೋದ್ರಂದ್ರೆ ಅವರೇ ಈಗ.
ಹಾಂ, ಅವ್ರು ಅಷ್ಟೇ ರೀ. ಈಗ ನಾವೀಗ 2 ಸರಿ ಹೋಗಿ ಬಂದೀವಲ್ರಿ ಅವ್ರ ಮನೆಗೆ ಬೆಂಗಳೂರಿಗೆ.
ಹ್ಞೂ
ಫಸ್ಟ್ ಟೈಮ್ ಬರತ್ರ. ಅವ್ರಿಗೆ ಇಲ್ಲಿ ಕೆಲಸ ಐತೆ ಅಂತ್ರಿ. ಅವ್ರದ್ದು ಪ್ರಾಪರ್ ಈ ಕಡೆ ಬೀಳಗಿ ಕಡೆ, ಅಲ್ಲಿ ಅವ್ರ ಊರಾಗ ಕೆಲಸ ಐತೆ ಅಂತ ಆ ಅಣ್ಣ ಕೆಲಸ ಮಾಡ್ಕೊಂಡು ಹೋಗ್ತಾರ.
ಹ್ಞೂ
ಅದಕ್ಕೆ ನಾ ಹೇಳಿದ್ದೆ, ಬರೀ ನಾ ಬರೋದಾತು, 2 ಸರಿ ಬಂದೀವ್ರಿ, ನೀವು ಒಂದು ಸರಿ ಬರಲಿಲ್ಲ ಮನೆಗೆ ಅಂತೇಳಿ. ಇಲ್ಲ, ಈ ಸರಿ ಕೆಲಸ ಇದ್ರೆ ಅಲ್ಲೇ ಬಂದಿರ್ತೀನಿ ನಿಮ್ಮ ಮನೆಗೆ ಅಂತ ಹೇಳಿದ್ರು ಅವ್ರು ಅವಾಗ. ಹಾಗಾಗಿ ಆ ಮಕ್ಕಳು ಅಕ್ಕ ಅವ್ರು ಬರ್ತಾರ, ಅಣ್ಣ ಬಂದುಬಿಟ್ಟು ಊರಿಗೆ ಹೋಗ್ತಾರೆ. ಹಿಂಗೈತಿ ನೋಡೋಣ ಏನೇನು ಮಾಡ್ತೀವಿ, ಎಷ್ಟು ದಿನ ಇರ್ತಾರ ಗೊತ್ತಿಲ್ಲ.
ಇನ್ನೇನು ಬರ್ತಾರಂತ ಹೇಳ್ಯಾರ. ನಡಿ, ಫಸ್ಟ್ ಬಂದ ತಕ್ಷಣ ನಾಷ್ಟ ಮಾಡೋದು ನಡಿ. ನಾಷ್ಟ ರೆಡಿ ಮಾಡೋರ್ಗೆ ಏನು ಮಾಡ್ಬೇಕು?
ನಾಷ್ಟ ಮಾಡೋಣ, ಇವ್ರಿಗೆ ಆಗುತ್ತಾ ಅವ್ರಿಗೆ ಆಗುತ್ತಾ ನಾಷ್ಟ ಮಾಡ್ತೇನೆ ರೀ.
ಎಮರ್ಜೆನ್ಸಿ ಇವತ್ತು ಏನು ಮಾಡಿ, ನಾಳೆ ಸ್ಪೆಷಲ್ ಸ್ಪೆಷಲ್ ಮಾಡಕತ್ತ.
ನಾಳೆ ಸ್ಪೆಷಲ್ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಮತ್ತೆ ಟೈಮ್ ಇಲ್ಲ ರೀ. ಈಗ ಉಪ್ಪಿಟ್ಟು ಮಾಡಿಬಿಡ.
ಹ್ಞೂ ಹ್ಞೂ ಉಪ್ಪಿಟ್ಟು ಮಾಡಿಬಿಡು. ಸೇವ್ ಅದಾವು ತನಗೆ ಇಷ್ಟ ನಿಂಗೆ ಉಪ್ಪಿಟ್ಟು?
ಹಾಂ, ಸೇವ್ ಹೇಳಿದ್ನಲ್ಲ, ಹಾಂ,
ಅಲ್ಲ.
ಹ್ಞೂ ಹ್ಞೂ
ಚುಚಿಲಾರೆ.
ಚೂಚುಲ ಅಂತ ಒಂದು ನೀನು ಕೇಳಿದ್ದವ ಚೂಚುಲಾನ.
ಸುಶೀಲನು ಆಮೇಲೆ ಮಾಡಿದ್ರಂತೆ. ಸುಶೀಲ ಸುಶೀಲ ಹೊಟ್ಟೆ ತುಂಬಂಗಿಲ್ಲ ಬಿಡ.
ಮನ್ನತಿ ತೋಂಬ.
ಅವ್ನ್ ತೋರ್ಸ, ಅವ್ನ್ ಮಾತಾಡಬೇಕಂತ ಅವ್ರಿಗೆ.
ಮನ್ನತಿ ತೋಂಬ.
ಮಂದಕ್ಕಿ ತೊಂಬ ಚೂಚುಲ ಮಾತಾಡ್ಬೇಕು.
ಅಲ್ಲಿ ಹೇಳಿ ತಂದು ಕೊಡ್ತಾರೆ ಯಾರು. ನನಗೆ ಮಂಡಕ್ಕಿ ತರಕ್ಕೆ ಟೈಮ್ ಇಲ್ಲ. ಯಾರ ಮಂಡಕ್ಕಿ ತಂದು ಕೊಡ್ರಿ ಫ್ರೀ ಇದ್ರೆ. ಹೇಳಿ ನೋಡ್ರಿ ನೀವು.
ಏನ್ ಮಾಡ್ಬೇಕು?
ಇಲ್ಲಂದ ಅಲ್ಲೇ ಮಾತಂತಿ ತೋಂಬ.
ಹಾಕಂದ ಏನ್ ಮಾಡ್ಬೇಕು? ಅಲ್ಲ, ನಾಷ್ಟ ಏನ್ ಮಾಡ್ಬೇಕು?
ಮಾತಂತಿ. ಚುಚಿಲ.
ಚೂಚುಲ.
ಅಲ್ಲೇ ಅಲ್ಲೇ ಮಾತಂತೆ.
ಹ್ಮ್.
ಮನ್ನತಿ ತೋಂಬ ಮಾತಂತೆ.
ಅಲ್ಲೇ ಮಾರ್ಕೆಟಿಗೆ ಮಂಡಕ್ಕಿ ತೊಗೊಂಡ್ ಬಾ, ಸೂತ್ರ ಮಾಡೋಣಾಕ ನನ್ನ ಮಗ 3 ತಾಸು ಮಾಡ್ತಾನೆ ರೀ. 4 ವರ್ಷ ಕಂಪ್ಲೀಟ್ ಆಗಿ 5ನೇ ವರ್ಷ, 5 ವರ್ಷ ಕಂಪ್ಲೀಟ್ ಆಗಿ ಬಂದಾನೆ ಈಗ. ಇಲ್ಲ, 4 ಕಂಪ್ಲೀಟ್ ಆಗ್ತಾವೆ ಈಗ ಜುಲೈಕ.
ನಾಲ್ಕು ರೀ, ನಾಲ್ಕು ಮುಗಿಯಕ್ ಬಂತು.
ಆದ್ರೆ ಈ ಮಾತು ಭಾಳ ಚಂದ ರೀ, ಮರೆಯೋಕೆ ಆಗಂಗಿಲ್ಲ ಮುಂದೆ ದೊಡ್ಡರಾದ್ಮೇಲೆ. ಅಲ್ಲ, ಹಂಗೆ ಮಾತಾಡಂಗಿಲ್ಲ. ಸರ್ ಭಾಳ ಎಳಿತಾನೆ ರೀ, ಯಾಕೋ ಗೊತ್ತಿಲ್ಲ. ಮನುನು ಹಂಗೆ ಇದ್ದ,
ಎಳಿತಾನ ಅನ್ನಕ್ಕಿಂತ ನಿಲ್ತಾನ, ಸ್ಟಾಪ್ ಮಾಡ್ತಾನ.
ಸ್ಟಾಪ್ ಮಾಡ್ತಾನೆ ರೀ, ಪಟ ಪಟ ಮಾತಾಡಲ್ಲ.
ಒಂದೊಂದ್ ಶಬ್ದದ ನಡುವೆ ನಿಲ್ಲಿಸ್ತಾನ.
ಆದ್ರೆ ಕೇಳಕ್ಕೆ ಭಾರಿ ಮಜಾ. ಮತ್ತು ಒಂದ್ಸಲ ಬೋರ್ ಅನ್ಸುತ್ತೆ, ಏನ್ರ ಅರ್ಜೆಂಟ್ ಹೋಗ್ತಿರ್ತೀವಿ, ನಮ್ಗೆ ಅರ್ಥ ಆಗಿರಂಗಿಲ್ಲ. ಅವ್ನು ನಮ್ಗೆ ತಿಳಿಸಿ ಅದು ಅವನ ಮಾತು ನಾವು ಹೊಳ್ಳಿ ರಿಪ್ಲೈ ಅವ್ನು ಕೊಡುತ್ತಾನು ಜಗಳ ಮಾಡ್ಬಿಡ್ತೇನೆ ಅಂತಂದ್ರೆ ನಾ ಹೇಳಿದ್ ನೀವು ಕೇಳಂಗಿಲ್ಲ ಅಂತೇಳಿ. ಹೌದಿಲ್ಲ?
ಹ್ಮ್.
ಇವ್ರ ಮಾತು ಹಿಂಗದ ನೋಡ್ರಿ, ಭಾಳ ಇಷ್ಟಪಡ್ತೀರಿ. ನಿನ್ನ ಫ್ಯಾನ್ಸ್ ಅದಾರ ಒಬ್ಬ ಭಾಳ ಮಂದಿ. ತನು ಬಂಗಾರಿ ತನು ಬಂಗಾರಿ ಅಂತಾರೆ. ತನು ಬಂಗಾರಿ ಹಿಂಗೆ ನೋಡ್ರಿ. ಅವ್ನ ಮಾತು ನಾವು ಅರ್ಥ ಮಾಡ್ಕೊಳ್ಕಂದ್ರೆ ಭಾಳ ಜಗಳ ಮಾಡ್ತಾನೆ ರೀ ಅವ.
ತೋರಿ ಹೆಚ್ಚು ಪಟ ಪಟ.
ಹೆಚ್ಚಬೇಕನ್
ಹ್ಮ್.
ಬಿಲ್ಲ ಬಿಲ್ಲ.
ಹೆಚ್ಚಬೇಕ್ರಿ. ಕೈ ಕೆಸರಾದ್ರ ಬಾಯಿ ಮೊಸರು. ಹಂಗ ಬರ್ತೇನೆ ನಾಷ್ಟ ತಿನ್ನಕ, ಹೌದಿಲ್ಲ ಅಂತಿ?
ಹೌದು.
ಹ್ಞೂ ಈಗ ಕೊಟ್ಟು ಕುಂದ್ರಸ್ಯಾಳ.
ಮಮ್ಮಿ ಕಪ್ ತಗೋಬಾ.
ಏನ್ ದೊಡ್ಡ ಯುದ್ಧ ಮಾಡ್ದಂಗ ಯುದ್ಧ ಮಾಡಕ್ ಹಚ್ಚಿದಂಗ ಮಾಡ್ತಾರ ನೋಡ್ರಿ. ತರಕಾರಿ ಹೆಚ್ಚಿ ತೋ
ಮತ್ತು ಯುದ್ಧ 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 ಅಂತಲ್ಲ, ಇದೊಂಥರ ಕೆಲಸನೂ ಅಲ್ಲ.
ತೋರಿ, ಇದೊಂದು ಹಣ್ಣು ಹೆಚ್ಚ್ರಿ.
ಹ್ಞೂ ತಿಂದ್ಬಿಡ್ಲೆ ಅನ್ನ?
ಹ್ಮ್. ನಾ ಸಣ್ಣಗಿನ ತಡ್ರಿ, ಸಣ್ಣಗಿನಿಲ್ಲ ನಾನು.
ಸರಿ. ನನಗೇನಪ್ಪ ಕಾಣಿಸಾಕತ್ತಿಲ್ಲ.
ಮತ್ತೆ ಈ ಡ್ರೆಸ್ ನೋಡಿ, ನೋಡಿ ಈ ಡ್ರೆಸ್.
ಆ ಚಸ್ಮಾ ತಾರಿ ನೋಡ್ತೀನಿ.
ಮಮ್ಮಿ ಗಲ್ಲ ಹೆಂಗಾಗ್ಯವಲ್ಲ.
ಫ್ಯಾನ್ಗಳಿಗೆ ದಪ್ಪ ಹಾಕೋ ನನ್ನ ಮುಖ ದಪ್ಪ ಆಗುತ್ತಾ?
ಫ್ಯಾನಿಂದತಿ ತೋಲತ್ತ.
ಹ್ಮ್.
ನಾವೇನು ಡಸ್ಟ್ ದಪ್ಪ ಆಗಿತ್ತು ಬಿಡು.
ಹಂಗ ಅನ್ನತಾನ.
ನೀನು ನಿನ್ನ ಮಗನು ಕ್ಷಣ ಕ್ಷಣಕ್ಕೂ ಚೇಂಜ್ ಆಗ್ತೀರಿ, ಕ್ಷಣ ಕ್ಷಣಕ್ಕೂ ಚೇಂಜ್ ಮಾತಾಡ್ತೀರಿ. ಹಾಕೋ ಡ್ರೆಸ್ ನನಗೆ ಕಾಣಿಸುತ್ತೆ. ಡೀಲ್ ಡಗಳ ಟೈಟ್ ಆಗದ ಒಂಥರ ಕಾಣ್ತಾನೆ ಮನುಷ್ಯ. ಹೌದಲ್ರಿ? ಹೌದಲ್ರಿ ತನ್ವಿ ಅವ್ರ?
ಹ್ಮ್.
ಹ್ಞೂ
ಆಯ್ತು, ಬಾಡಿದ್ ಹೇಳಿಲ್ಲ ಅದು, ಗಲ್ಲ ಗಲ್ಲ ಹೇಳ್ದವ ತನ್ನ ಮನು ದಪ್ಪಾಗಿ.
ಹ್ಞೂ ಹ್ಞೂ ನಾನು ಮಕ ಹಿಂಗೆ ಲೇಟ್ ಆಗಿದೆ, ನೀರು ಕಾಣ.
ನಿಂದು ಮುಖ ದಪ್ಪ ಆಗೈತಿ. ಅವನು ನೋಡ್ರಿ ಕಣ್ಣು ಏಟೇಟಾಗ್ಯಾವ.
ಸರಿ,
ನಿದ್ದೆ ಹೊಡೆದ ಹೊಡೆದ ಮನ್ವಿ ತಂದೆ ಈಗ.
ಇಂದ ತೂಲ ಇಲ್ಲ ಅಲ್ಲ ಅಲ್ಲಿ ಅತ್ತೆ.
ಹೊಸ ಅವತಾರ ನೋಡ್ರಿ ನಮ್ದು.
ಸೇವಿಂಗ್ ಮಾಡ್ಸಂಡಿಯಲ್ಲ ಅದಕ್ಕೆ.
ಎಷ್ಟೋ ವರ್ಷ ಆದ್ಮೇಲೆ ಸೇವಿಂಗ್ ತೆಗ್ಸೀನಿ ನಾ. ಚೇಂಜ್ ಇರಲಿ ಚೇಂಜ್ ಇರಲಿ ಅಂಥೇಳಿ ನೋಡೋದು. ಜನ ಚೇಂಜ್ ಕೇಳಾಡ್ತಾರೋ ಅದ್ರ ಸಂಬಂಧ. ಹೆಂಗಾಗೈತಿ ಕಮೆಂಟ್ ಮಾಡಿರಿ. ಬೆಳಗ್ಗೆ ಈಗ ಇಬ್ಬರಿಗೂ ಸ್ನಾನ ಮಾಡಿಸಿದೆ. ಹುಷಾತತನು ಹುಷ್ ಮಾಡಿ ನಮ್ಮ ತನ ಹಲ್ಲು ತೋರ್ಸು. ಹಲ್ಲು ಹಲ್ಲು ಬ್ರಷ್ ಮಾಡಿದ್ರಿ ಇವತ್ತು ಬಾಳ್ಸಿದ ಮೇಲೆ ತನು ಬ್ರಷ್ ಮಾಲಿ ಹುಷ್ ಮಾಲಿ ಇವನ ಬ್ರಷ್ ಮಾಲಿ. ಅವ್ರ ಪಪ್ಪ ಇವತ್ತೆಲ್ಲ ಸ್ವಚ್ಛ ಮಾಡ್ಸ್ಯಾನ್ರಿ.
ಇನ್ನು.
ತೋರಿಸಿದೆ ನನ್ನುವ ನಾ ಆಮೇಲೆ ತೋರಿಸ್ತೀನಿ. ನಾನು ಅಲ್ಲಿ ಸ್ವಚ್ಛನ ಅದಾವ, ನಾನು ತೋರಿಸ್ಬೇಕಂತ್ರಿ. ಅಲ್ಲಿ ಇವರಿಬ್ಬರು ವಿಶ್ ಮಾಡಿಸಿದ್ದೀರಿ ನಾನು. ಆಮೇಲೆ ನಾನು ಸ್ನಾನ ಮಾಡಕ್ಕೆ ಹೋಗ್ಬೇಕ್ರಿ ಮೇಡಮ್ ಅವ್ರು. ಇವತ್ತೆಲ್ಲ ರಂಗೋಲಿ ಹಾಕ್ತಿರ್ತಾರೆ. ಇವತ್ತು ಸ್ವಲ್ಪ ಲೇಟ್ ಆಗತ್ತ.
ನೀರ್ ಬಂದಿದ್ವಲ್ಲ, ನೀರ್ ಹರ್ದು ಹೋಗ್ಬಿಡ್ತೈತಿ ಬೆಳಿಗ್ಗೆ ಹಾಕಿದ್ರೆ.
ಹಾಂ ಹಾಂ ಇಲ್ಲಿ ಬೆಳಗ್ಗೆ ನೀರು ತೊಳೆದಿರ್ತೀವಲ್ಲ ರೀ. ಇದು ಅದು ಬೆಂಗಳೂರಲ್ಲಿ ಪುಡಿ ಏನೇ ಇದು?
ಏನ್ರಿ?
ಪೌಡ್ರ್ ಇದನ್ನ ಹಾಕಾಕತ್ತೆ, ಕಲರ್ ಕಲರ್ ಇದ್ರೆ ಹಾಕ್ಬೇಕಿಲ್ಲ.
ಇದನ್ನ ಹಾಕ್ಬೇಕು ಅಂದ್ರೆ ಇದು ಭಾಳ ಚಲೋ ಇದು ಕೆಮ್ಮಣ್ಣ ಹಾಕೋದು ಬಣ್ಣ.
ಕೆಮ್ಮಣ್ಣ ಕೆಮ್ಮಣ್ಣ ಅಂತಾರ.
ಕಲರ್ಗಿಂತ.
ಹ್ಞೂ, ಆಯ್ತು ರೀ.
ಚಲೋ ಐತೆ.
ಚಂದ ಆಗೈತೆ ರೀ, ಚಂದ ಆಗೈತೆ.
ನಮ್ಮ ಮನೆಗೆ ಗೆಸ್ಟ್ ಬರಾಕತ್ತಾರ, welcome. ಎಷ್ಟೊತ್ತಿಗೆ ಬರ್ತಾರ ಗೊತ್ತಿಲ್ಲ.
Welcome ಅಂತ ಬರ್ದೇ ಇಲ್ಲ ಮತ್ತೆ. ಹಾಂ, ಇರ್ತದೆ.
ಮಳಿ ಮಾಡೋಣಾಗೈತಿ, ಮಳೆ ಆಗುತ್ತೆ ಏನೋ ಗೊತ್ತಿಲ್ಲ. ಬಾಟ್ರ್ ಒಂದು ಹಾಕಿ ತಡಿ.
ಹ್ಞೂ, ಹಾಕ. ಬೆಳಗ್ಗೆ ಇದನ್ನೆಲ್ಲ ಕ್ಲೀನ್ ಮಾಡಿದ್ದೆ ನೋಡ್ರಿ. ಓ ಬಜ್ಜಿ.
ಪಪ್ಪ, ನೀನು ಇಲ್ಲಿ.
ಹಾಂ. ಹ್ಞೂ.
ನಾನು ಮಲ್ಲು ಅಂದಕ್ಕೆ ಮಾಲ ಅನ್ನುತ್ತಿದ್ದೆ.
ಹಾಂ, ಮಳೆ ಬರ್ತೈತಂತ ಮಾಡಾಗೈತಂತ್ರಿ. ಹ್ಞೂ, ತನು ನೀನೇ ಹೇಳು. ನೋಡ್ರಿ, ದನ ಕರ ಆಡು ಮುಗೀತಾ?
ಹಾ, ಆಯ್ತು.
ಹ್ಞೂ, ಇದೊಂದು ಕೆಲಸ ರೀ, ಅರ್ಧ ಗಂಟೆ ಆಗತ್ತೆ ಅಂದಿನ.
ಅದೇ.
ಹಾಂ.
ಫಾಸ್ಟ್ ಆಗಿ ತೆಗಿದ್ ನಾ ದೊಡ್ಡ ದೊಡ್ಡ ಬಿಡಿಸಂತ ಕುಂದ್ರಲ್ಲ.
ಹಾಂ.
ಸಣ್ಣ ಸಣ್ಣ ತೆಗ್ದಿರ್ತೀನಿ.
ಹಾಂ.
5ರಿಂದ 10 ನಿಮಿಷ.
10 ನಿಮಿಷ.
ಅಷ್ಟು ಅರ್ಧ ಗಂಟೆ ಅಂದ್ರೆ ಇಡೀ ಇದಕ್ಕೆ ಹಾಕ್ತೀನಿ.
ಹ್ಞೂ, ಮುಗೀತಾ? ಇದು ಮ್ಯಾಲೆ ಎತ್ತರ ಕಟ್ಟಿದ್ರಿ, ಮಳೆಗೆ ನಿನ್ನೆ ಕೆಳಗೆ ಬಂದೈತ್ರಿ ಮೊನ್ನೆ ಮಳೆ ಆದಾಗ. ಫೈನಲಿ ಹಿಂಗೆ ಬಂದೈತೆ ನೋಡ್ರಿ ರಂಗೋಲಿ. ಇದೊಂದು ರಂಗೋಲಿ ಬರ್ತಾ ನೀನು ರಂಗೋಲಿ ಬರಂಗಿಲ್ಲ.
ಏ, ಚುಕ್ಕಿ ಬರ್ತಾವು ಅಲ್ಲಿವರೆಗೆ ಹಾಕವು. ಇಲ್ಲಿ ಮಂದಿ ನೋಡ್ತೀನಿ ಈಗ ಹೆಂಗ್ ಮಾಡ್ತಾವು.
ಯಾಕೆ ಮ್ಯಾಲ ಕೈಯಲ್ಲೇ ಉರಿತಿತ್ರಿ ಆಕಿ ಈಗ ರಂಗೋಲಿ ಬರಂಗಿಲ್ಲ ಅಂದ್ರೆ.
ದೊಡ್ಡ ದೊಡ್ಡ ರಂಗನ್ ಬರ್ತಾರೆ, ನಮ್ ಚುಕ್ಕಿ ಜಾಸ್ತಿ ಬರ್ತಾವ.
ಅವ ಬರ್ತಾವು.
ಫ್ರೀ ಹ್ಯಾಂಡ್ ಕಡಿಮೆ ಬರೋದ್ ನಂಗಿಲ್ಲ.
ಇದು ಫ್ರೀ ಹ್ಯಾಂಡ್ ಇದು. ಹ್ಞೂ, ಇದನ್ನ ಈ ನಮ್ಮ ಮನೆ ಮುಂದೆ ಇದನ್ನ ಮಾಡಿಸ್ಬೇಕಾದ್ರೆ ಇದ್ರ ಸಮ ದೊಡ್ಡ ವಿದ್ಯಾಗಣನ ಆಗ್ಯಾರ ಗಂಡ ಹೆಂಡ್ತಿ ನಮಗೆ.
ಚುಕ್ಕಿಲಿ ಇದಕ್ಕ. ನಾವಿನ್ನ ಅಲ್ಲಿವರೆಗೆ ಹಾಕೊಂಡು ಒಂದಿದ್ದು ಹಾಕ್ಸಿದ್ರೇನಪ್ಪ, ಇಲ್ಲ ಹಾಕಂತ ಕುಂದ್ರಾಕಿರ್ತಾನ.
ಹ್ಞೂ ಹ್ಞೂ, ಎಷ್ಟು ಗ್ಯಾಪ್ ಬಿಟ್ಟು ಚಲೋ ಆತು. ಬಾಜು ಮನೆಯವ್ರು ಆ ಮನೆ ಎಲ್ಲ ಅಡ್ಡಾಡ್ತಾರೆ ಇಲ್ಲೇ ತುಳ್ಕೊಂತ. ಅದು ಸುಮ್ಮನೆ ಅಡ್ಡಾಡಂಗಿಲ್ಲ, ಮಾಡಿದ್ ಕೆಡ್ಸ್ಕೊಂತ ಅಡ್ಡಾಡ್ತಾರೆ ಚಪ್ಪಲ್ಗಾಲ ಇಲ್ಲೇ.
ಅದು ಗೌರ್ಮೆಂಟ್ ಕಾಂಕ್ರೀಟ್ ರೋಡ್ ಆಗ್ತೈತಿ ಅಲ್ಲಿ ಏರಿಗೆ, ಇಲ್ಲಿ ಏರಿಗೆ.
ನಡಿ. ಇವು ಬಟ್ಟೆ ನಾನು ಹಾಕೀನಿ ರೀ, ನನಗೆ ಅದು ಗೇಟ್ ಹಾಕೋದು ರೀ, ಒಣಗ್ತಾವ, ಒಣಗಿ ತಗೋಬೇಕು. ಅದು ಹಾಕಿದ್ರೆ ಅಸಹ್ಯ ಕಾಣಿಸುತ್ತೆ ಅದು ಅಲ್ಲ.
ಯಾವ್ದು ಹಾಕಿದ್ರ?
ಗೇಟಿಗೆ ಅರಿಬಿ ಹಾಕಿರ ಖುಲ್ಲ ಚಂದ ಇರ್ತದೆ.
ಹಾ, ಅಸಹ್ಯ ಆಗತ್ತೆ ಮತ್ತೆ ಹಾಕಿಬೇಕು.
ಮತ್ತು ಆಪ್ಷನ್ ಇಲ್ಲ, ಏನು ಮಾಡ್ಬೇಕಿಲ್ಲಿ.
ತುಳಸಿ ಕಟ್ಟಿಗೆ ಒಂದು ಪುಟಾಣಿಗೆ ಹಾಕೋಣ.
ಇದು ಮೇಲೆ ಹಾಕೋದ್ರಿಂದ ಬಿಸಿಲು ಬಡಿದ ಕಡಿಮೆ ಐತ್ರಿ, ಅರಿಬಾಗ ಜಲ್ದಿ ಒಣಗುದಿಲ್ಲ ಅಂತ ಹೇಳಿ ಇಲ್ಲಿ ಹಾಕಿರ್ತೀನಿ ರೀ ನಾನು. ದಪ್ಪ ದಪ್ಪನ ಅರಿವಿ ನಾನು ತೆಗೆದು ತೆಗೆದು. ಇಲ್ಲಿ ಸ್ಟಾರ್ ಅನ್ನೋದು.
ಪುಟ್ಟ ಮನಿ ಐ ಯಾರದ ಅನ್ನಲ್ಲ ಅದಕ್ಕ.
ಮತ್ತು ಆಗಲ್ಲ ಹಾಕಿ ಸ್ಟಾರ್ ಆಗಿತ್ತು ಅದು.
ಹೆಣ್ಣು ದೇವರಿಗೆ ಫಸ್ಟ್ ಇದನ್ನ ಹಾಕ್ತಾರೆ.
ಹ್ಞೂ. ಹೌದಾ? ಈ ತುಳಸಿ ಗಿಡ ನೋಡಿ ಎಷ್ಟು ಹಚ್ಚ ಕಾಣತೈತಿ.
ಬಾರಿ ಬೆಳೆದವ ಎರಡು ತುಳಸಿ.
ಇದೈತಲ್ರಿ, ಎಲ್ಲ ಒಣಗಿ ಹೋಗಿತ್ರಿ. ನಾವು ಆ ಕಡೆ ಬಾಡಿಗೆ ಮನೆಗೆ ಇದ್ದಾಗ ತಾನ ಅದ್ರಾಗ ಯಾವ ನೀರು ಹಾಕಿಸೋ ಸಂಬಂಧ ಹಿಂಗೆ ಸಣ್ಣಗೆ ಉಟ್ಕೊಂಡು ಇಷ್ಟು ದೊಡ್ಡ ಗಿಡ ಆಗೈತೆ ನೋಡ್ರಿ. ಇದಂತೂ ಹೊಸ ಮನೆ ತಂದಾಗ ಇಷ್ಟ ಇಷ್ಟಿತ್ತು ರೀ ಗಿಡ ತಂದಾಗಿದೆ, ಇಷ್ಟ ಇಷ್ಟ ಐತೆ ನೋಡ್ರಿ. ಹಳೆ ವಿಡಿಯೋ ನೋಡ್ರಿ, ಗೊತ್ತಾಯ್ತು ನಿಮ್ಗೆ. ಈಗ ಮರನ ಆಗಿಬಿಟ್ಟೈತೆ ದೊಡ್ಡದು. ಈಗ ಮಳೆ ನೀರನ್ನು ಬೀಳತ್ತಲ್ರಿ, ಎಷ್ಟು ಹಚ್ಚಂದ್ ಹಚ್ಚಿ ಕಾಣತ್ತಾವ ನೋಡಿ.
ಮುಗಿತಾ? ನಡಿ, ಹೊಟ್ಟೆ ಹಸಿತು, ನಾಷ್ಟ ಮಾಡೋಣ ನಡಿ.
ಸಾಕು, ಇಷ್ಟ ಸಾಕು.
ಸಾಕ?
ಪುಟಾಣಿ.
ಪುಟ್ ಪುಟಾಣಿದ ತನು ಅವ್ರ ಮಮ್ಮಿಗೆ ಹೆಲ್ಪ್ ಮಾಡ್ತಾನೆ, ಭಾಳ ಹೆಲ್ಪ್ ಮಾಡವ ಅವ.
ಒಂದು ಕೆರೆ ಕೆಲಸ ಹಚ್ಚಾವ ಆಮೇಲೆ ಅಂತ ಬಿಟ್ಟು.
ಹೌದಾ ತನು?
ಸ್ನೇಹಿತರೆ, ಈಗ ನೋಡ್ರಿ ನಾಷ್ಟ ಮಾಡಾಕತ್ತೀವಿ. ಹೊರಗಿಂದೆಲ್ಲ ಕೆಲಸ ಆಯ್ತು, ರಂಗೋಲಿ ಮುಗೀತಿ. ಈ ಕಡೆ ಉಪ್ಪಿಟ್ಟಿಗೆ ಇಟ್ಟು ಹೋಗಿದ್ದೆ, ಉಪ್ಪಿಟ್ಟು ರೆಡಿ ಆಯಿತು. ಮನುಗ, ಮನು ಬಾಬಾ, ಅವ್ನಿಗೆ ಈ ಥರ ಕೊಟ್ರೆ ಭಾಳ ಇಷ್ಟಪಟ್ಟು ತಿಂತಾನ.
ಮಮ್ಮಿ.
ತಪ್ಪಜ್ಜಿ, ಇದು ತನುಗ ನಾನು ತಿನ್ನಿಸ್ತೀನಿ ರೀ ಈಗ.
ನಂಗೆ ನಾನು ಇಲ್ಲಿ ಮೇಲ್ಗಣಿ ಆತ.
ಓ ಕಂದ. ಮೇಲೆ ಹಾಕ್ಲ ಡಾಣಿ? ಅವ ತಿನ್ನೋದಿಲ್ಲ ಡಾಣಿ, ಅದಕ್ಕೆ ಸೈಡಿಗೆ ಇಟ್ಟೀನಿ. ಅವ್ರ ಪಪ್ಪ ಉಶ್ ಮಾಡಕ್ಕೆ ಹೋಗ್ಯಾರ, ಜಳಕ ಮಾಡಕ್ಕೆ ಹೋಗ್ಯಾರ, ಬರ್ತಾರೆ ಅವರೊಬ್ರು. ಬಿಸಿಲಂತೂ ಬಿದ್ದಂಗೆ ಕಾಣವಲ್ದು, ಇನ್ನು ಮಾಡೋಣ ಐತಿ.
ಮಾಡು.
ಬಾ ಕಂದ, ಮುಂದೆ ಬಾ, ಉಣಿಸ್ತೀನಿ ಬಾ. ಮಸ್ತ್ ಐತ್ರಿ ಉಪ್ಪಿಟ್ಟು ಮಾತ್ರ, ಯೆಲ್ಲೋ ಕಲರ್ ಉಪ್ಪಿಟ್ಟು. ಆತನ್ರಿ, ಬೇ ಬರ್ರಿ, ಇದು ಹಸಿವು ಹಸಿವು ಅಂದ್ರಲ್ಲ ಆಗಲೇ. ಸ್ನೇಹಿತರೆ, ನೋಡ್ರಿ ನಾಷ್ಟ ಎಲ್ಲ ಆಯಿತು. ಕೆಲಸ ನಡೆಸಿದ್ದೆ ನಾನು. ಇವ್ರು ಅಂಗಡಿಗೆ ಹೋಗ್ಯಾರ, ಸ್ವಲ್ಪ ತರ್ಸೋದೈತ್ರಿ. ಮನೆಗೆ ಗೆಸ್ಟ್ ಬರಾಕತ್ತಾರ, ಬಂದ್ರು ನೋಡ್ರಿ ತೊಗೊಂಡು.
ಮಮ್ಮಿ, ಇದು ಯಾವಾಗ ಬರ್ತಾರ?
ಇನ್ನೂ ಗೊತ್ತಿಲ್ಲಪ್ಪ, ಬರ್ತಾರೆ
ಯಾವಾಗ ಬರ್ತಾರ?
ಮಮ್ಮಿ, ಮಮ್ಮಿ, ಇದೈತಲ್ಲ.
ಇನ್ನೊಂದು ಅರ್ಧ ತಾಸು ಆಗ್ಬೋದು. ಓಪ. ಹಾಂ.
ಮನಕ್ಕೆ ಸುಸುಲ ಮನತ್ತ.
ಸೂಸ್ಲಾ ಮಾಡಾಕಂತ ಮಂಡ ಕೇಳ್ಕೊ.
ಸೂಸಲ ಸೂಸಲ ಸೂಸಲ.
ಮಂಡ ಕೇಳ್ಕೊ, ಬರೇ ಸೂಸ್ಲಾ ಸೆಡಗ್ರಿ ಹುಡುಗಂಗ ಹೆಂಗ್ ಹಿಡ್ಕೊಂಡು. ಅವ್ರು ಬಂದು ಗುಟ್ಲೆ ನಾಷ್ಟ ಸೂಸ್ಲಾ ಮಾಡ್ಕೊಡ್ಬೇಕಂತ್ರಿ ಈಗ. ಹಂಗಾಗಿ ಹೋಗಿ ಅವ್ರ ಪಪ್ಪನ ಕರ್ಕೊಂಡು ಹೋಗಿ ಸೂಸ್ಲಾ ಮತ್ತು ಕರ್ಬೇವು ಕೊತ್ತಂಬರಿ ಇರಲಿಲ್ಲ, ಒಂಥರ ಕಳಿಸಿದ್ದೆ, ಹಾಲು ಅದೆಲ್ಲ.
ಹಸಿ ಮೆಣಸಿನ್ಕಾಯಿ 30 ರೂಪಾಯಿ ಕಿಲೋ ಅಂತ.
ಹೌದು, ಇಲ್ಲಿ ಬಂದಲ್ಲಿ ತೊಗೊಂಡಿದ್ದೆ ನಿನ್ನೆ, ಜಗಳ ಮಾಡಿ 20 ರೂಪಾಯಿ ತೊಗೊಂಡಿದ್ದೆ ಒಂದು ದಿವಸ.
ಹೌದು.
ಅದನ್ನ ಹಿಂಡಿ ಹಾಕಿಟ್ಟಿದ್ದೆ ಈಗ ನಾ ಅಲ್ಲೇ ಹಸಿ ಖಾರ ಹಾಕಿಟ್ಟಿದ್ದೆ.
ಹಿಂಡಿ ಅಂದ್ರೆ ಖಾರ ಮಾಡಿಟ್ಟಿದ್ದೇನೆ ಅದನ್ನ.
ಖಾರ ಹಾಕಿಟ್ಟಿದ್ದೆ. ಹಿಂಡಿ ರೀ, ನಮ್ಮ ಹಸೆ ಹಿಂಡಿ ಅಂತೀವಿ ನಾವು ಉತ್ತರ ಕನ್ನಡ ಹಳ್ಳಿ ಭಾಷೆ ಒಳಗೆ. ಚಟ್ನಿ ಖಾರ ಗೀರ ಕಡಿಮೆ ಉಪಯೋಗಿಸೋದು, ಹಿಂಡಿ ಅನ್ನೋದು ಜಾಸ್ತಿ. ಇನ್ನೊಂದು ಏನೋ ಹೇಳ್ತಿದ್ರಿ, ಹಾಂ, ಹಸಿಮೆಣ್ಸಿನ್ಕಾಯಿ ತೊಗೊಂಡಿರ್ತೀವಲ್ರಿ, ಏನು ತರಕಾರಿ ನಾಷ್ಟಕ್ಕೆ ಏನು ಹೆಚ್ಚು ಹಾಕ್ತೀವಿ ಅಷ್ಟೇ ರೀ.
ಮಮ್ಮಿ, ಅಲ್ಲ.
ಅಲ್ಲೇ ಅವನು ವಾಪಸ್ ತಿನ್ನೋದು ಇಲ್ಲ, ಸೀದಾ ಡಸ್ಟ್ಬಿನ್ಗೆ ಮುಸ್ರು ಬಾನಿಗೆ ಹೋಗವ, ವೇಸ್ಟ್ ದುಬಾರಿ ಒಂದು. ಹಾಗಾಗಿ ಬೇಡ ಬೇಡ ಅಂತ ಒಂದು 20 ರೂಪಾಯಿ ತೊಗೊಂಡು ಹುರಿದು ಹಿಂಡಿ ಹಾಕಿ ಇಟ್ಬಿಟ್ರೆ ಎಲ್ಲ ಅಡ್ಗೆಗೆ ಹಾಕಿದ ರುಚಿ ಆಗುತ್ತೆ ರೀ, ಅಡಿಗೆ ಎಲ್ಲ ಮಿಕ್ಸ್ ಆಗುತ್ತೆ. ಇವು ಮೆಣ್ಸಿನ್ಕಾಯಿ ಹೆಚ್ಚಾಕ್ತೀವಲ್ಲ, ಖಾರ ಬಿಡೋದಿಲ್ಲ ಅದು, ಅದಲ್ರಿ.
ಉಪ್ಪಿಟ್ಟು ಹಾಕಿದ್ರೆ ಚಲೋ ಆಗುತ್ತೆ. ಇಲ್ಲಿ ಹಸಿ ಖಾರ ಹಾಕಿದ್ರೆ ಮನಗಂಡ ಆಗೈತೆ ಅದು ಉಪ್ಪಿಟ್ಟು.
ಹಸಿ ಅದು ಖಾರ ಹಿಂಡಿ ಹಾಕಿ ಮಾಡಿದ್ರು ಮಸ್ತ್ ಆಗಿತ್ತು ಉಪ್ಪಿಟ್ಟು ಈಗ. ಹಾಗಾಗಿ ಹಿಂಗ್ರಿ ದುಬಾರಿ ಇದ್ದಾಗ ಈ ಥರ ಮಾಡಿ ಇಟ್ಕೋಬೇಕು ಹಸಿಮೆಣ್ಸಿನ್ಕಾಯಿ.
ಬೇಕಾದ ಕೆಲವೆಲ್ಲ ಐಟಮ್ ತಗೊಂಡು ಬನ್ನಿ ಮನ್ಯಾಗ ಇದ್ನೆಲ್ಲ. 10 ಸಲ ಇಳಿಸೋದು ಹತ್ಸೋದು ಇಳಿಸೋದು ಹತ್ಸೋದು, ಮೂರು ಅಂಗಡಿಗೆ ಹೋಗಿದ್ದೆ ನಾನು ಈಗ.
ಹೌದು, ಭಾಳ ಕಷ್ಟ ಅವ್ರನ್ನ ಕರ್ಕೊಂಡು ಹೋದಾಗ ಇಂಥವು ಏನು ಸರ ಭಾಳ ಥರದಿದ್ದಾಗ ಹೋಗಕ್ಕೆ. ಇನ್ನು ಡೈರೆಕ್ಟ್ ಒಂದು ಯಾವ್ದೋ ಜಾಗಕ್ಕೆ ಹೊಂಟಿವಪ್ಪ ಅಂದ್ರೆ ಹೋಗ್ಬೋದು, ಇಲ್ಲಿ ಹತ್ತರ ಅಲ್ಲಿ ಇಳಿತೀವಿ ಅಂದ್ರೆ.
ನಮ್ಮ ಹಿಂದೆ ಹತ್ತ ನಮ್ಮ ಮುಂದೆ ಹತ್ತಾನ, ಇಳ್ಸೋದು ಹತ್ತದು ಇಳ್ಸೋದು ಹತ್ತದು.
ಹಾಂ, ಹಿಂದೆ ನೋಡ್ಬೇಕು ಮುಂದೆ ನೋಡ್ಬೇಕು, ಭಾಳ ಹೆದರಿಕೆ ರೀ.
ಮಮ್ಮಿ, ಮಮ್ಮಿ, ಮಮ್ಮಿ,
ಆಮೇಲೆ ಗಾಡಿನೂ ನಮ್ದು ಅಷ್ಟು ಅಷ್ಟು ಸಣ್ಣದಾಗ್ಬಿಟ್ಟೈತಿ ಈಗ, ಇವರೆಲ್ಲ ದೊಡ್ಡರಾಗ್ಬಿಟ್ರ.
ಮಮ್ಮಿ, ಮುಂದ ಮನತ್ತಿ ಐತಲ್ಲ, ನಾನು ಹಿಂದೆ ಸೈಡ್ ನಿಂತಿದೆ ಮುಂದ.
ಓ. ಹಾಂ ಹಾಂ. ಹೌದಾ? ಹಾಂ, ಏನ್ರಿ?
ಒಂದು ಕೇಳ್ತೀನಿ, ಹೇಳ್ತಿ. ತೊಗರಿ ಬೇಳೆ ಹೆಂಗಿರ್ಬೇಕು ಕೆಜಿ? 1 ಕೆಜಿ ತೊಗರಿ ಬೇಳೆ ಎಷ್ಟೈತೆ?
1 ಕೆಜಿ ತೊಗರಿಬೇಳೆಗೆ
ಹೋಗಿ ಪಾವು ಕಿಲೋಕ್ಕೆ ಎಷ್ಟೈತೆ ಹೇಳ್ಬಿಡು. 1 ಕೆಜಿ
180 ಕೆಜಿಗೆ. ಕೆಜಿಗೆ 180.
ಕೆಜಿ 180 ಆಗೈತೆ, 120 ಇತ್ತು.
ವಾವ್, ನಾನು ನೋಡ್ಕೊ ಯಾಕೆ ಕಿರಾಣಿ ತರಕ್ ಹೋಗಿಲ್ರಿ ಅಜ್ಮಾಸ್ ಮೇಲೆ ಅಂದೆ ನೋಡಿ, ಕರೆಕ್ಟ್ ಹೇಳೀನಿ.
170 ಐತೆ, 80 ಅಲ್ಲ.
175ನ? ಹಾಂ ಹಾಂ.
ನೋಡಿ ಬಳಸ ಮಿತವಾಗಿ.
ಹಾಂ,
ತೊಗರಿ ಬೇಳೆ ಮಾಡಿ ಕುದಿಸಿರ್ತಾರಲ್ರಿ, ಅವ್ರಿಗೆ ಅರ್ಧ ಬಗಲ್ ಹಾಕೋ ಬೌಲ ಬೌಲ್ ಹಾಕೋಟ್ರೆ ಕೆಡಿಸ್ತ.
ಮತ್ತೆ ಅವ್ರು ತೊಗರಿಬೇಳೆ ತಿನ್ಬೇಕು, ತಿಂತಾರ ಅವರು.
ತಿನ್ಲಿ, ಆಲ್ಮೋಸ್ಟ್ ಚಲ್ತಿರ್ತೆಲ್ಲ ಹೇಳಾಕತ್ತೀನಿ, ನೋಡಿ ಮಾಡು.
ಆಯ್ತು.
ಎಲ್ಲ ಕಾಸ್ಟ್ಲಿ ಆಗಿದೆ, ಜಗತ್ ಭಾಳ ದುಬಾರಿ ಆಗಿದೆ ದುನಿಯಾ.
ಹೌದು, ದುಡಿಯೋರು ಇದು ಬೆಳೆಯೋರು ಇಲ್ಲ, ತಿನ್ನೋ ಆಹಾರನ ಬಿಟ್ಬಿಟ್ಟು ಬಂದು ಬೇರೆ ಕೆಲಸ ಮಾಡ್ಯಾರ, ತಿನ್ನೋದು ಮತ್ತು ದುಬಾರಿ ಆಗುತ್ತಾ? ಉತ್ಪಾದನೆ ಕಡಿಮೆ ಇದ್ದು ಖರ್ಚು ಜಾಸ್ತಿ ಇದ್ರೆ ಕಷ್ಟ ರೀ.
ಎಲ್ಲರೂ ಜಾಸ್ತಿ.
ಏನ್ಕಂದ?
ಮಮ್ಮಿ ಅನುಪಮ.
ಹಾಂ ಸರಿ. ಅನುಪಮ ಅನುಪಮ ಅಂತ ತಂದು ನೋಡ್ರಿ, ಹಚ್ರಿ. ಇನ್ನೂ ಇಲ್ಲ, ಆಗಿಲ್ಲ ಟೈಮ್. ಹಚ್ಚಿ ಬರ್ತಾಳ್ರಿ ಈಗ.
ಶಿಲ್ಪ ಬಂದ್ರಂತ ಅಂಗಡಿ ಹತ್ರ ಅದಾರತ್ತ, ಕರ್ಕೊಂಬರ್ತೀನಿ, ಪಿಕಪ್ ಮಾಡ್ತೀನಿ.
ಹಾಂ ಆಯ್ತು, ಬರೋ ಬಾಂಡೆ ಅದು
ಪಿಕಪ್ ಮಾಡ್ತೀನಿ, ಕರ್ಕೊಂಬರ್ತೀನಿ. ಏನು ಮಾಡತ್ತಿ?
ಹಾಕು ಬಾಂಡೆ ನಾಷ್ಟಾದು.
ಅದು ಕರ್ಕೊಂಬರ್ತೀನಿ, ಬಾ.
ಹಾಂ
ಬರ್ತೀನಿ ಮನ.
ಹ್ಞೂ ಬಂದರು ಬಂದ್ರಿ ನಮ್ಮ ಗೆಸ್ಟ್ ಮನೆಗೆ ಬಂದ್ರು, ಕರ್ಕೊಂಡ್ ಬಂದ್ರು, ಹೋಗಿ ಪಿಕ್ ಮಾಡ್ಕೊಂಡ್ ಬಂದ್ರು. ಆರಾಮಕ್ಕ?
ಆರಾಮ
ಹಾಂ, ನಾವು ಆರಾಮಂದೀವಿ. ಯಾಕೆ ಲೇಟ್ ಅಂತಲ್ಲ?
ಕೊಟ್ರಿ, ತುಂಬಾ ಲೇಟ್ ಆಯ್ತು ರೀ. ಈ ಗಾಡಿ
ನಡಿ ಬಂದ್ರೆ. ಅಷ್ಟು ಜನ ಕಾರ್ನಾಗ ಪ್ಲೇಸ್
ಅವೇ ನನ್ನ ಹುಡುಗರು.
ಬಿಟ್ಟು ಹೋದ್ರಿ ಅಣ್ಣ ಅಂತ ಒಳಗೆ ಬರ್ಲಿಲ್ರಿ, ಬಿಟ್ಟು ಹೋದ್ರ.
ಇಲ್ಲ.
ಸಂಗು
ಅವ್ರಿಗೆ ಅರ್ಜೆಂಟ್ ಕೆಲಸ.
ಸಂಗು ನಿಮ್ಮ ಪಾಪ ನೀನು ಬಿಟ್ಟು ಓಡೋಗ್ಬಿಟ್ರು ನೋಡು.
ಬಾ. ಹಾಂ, ಮ್ಯೂಟ್ ಮಾಡಿ ಮ್ಯೂಟ್.
ಒಳಗೆ ಬಾ ಅಂದ್ರೆ ನೀರು ಸದ ಕೊಡಿಲ್ಲ, ಅರ್ಜೆಂಟ್ ಇತ್ತಂತ ಅವರು ಹೋದ್ರು, ಬರ್ತಾರೆ ಆಮೇಲೆ ಸಂಜೆಗೆ ಬರ್ತೀನಿ ಅಂತಂದ್ರು.
ಅಲ್ಲೇ 2.5 ತಾಸು ಆಯ್ತು ಕೂತು ಕೂತು ನಮಗೆ ಬೋರ್ ಆಯ್ತು.
ಹ್ಞೂ,
2.5 ತಾಸು
ನೀವ್ ಯಾಕೆ ಕುಂತ್ರಿ ಅದ್ ನೋಡ್ಕೋತಾ?
ಗಾಡಿ ಬಿಡ್ಬೇಕಲ್ಲ ಮುಂದೆ,
ರಸ್ತೆ ಬಂದಾಗಿತ್ತಂತೆ
ರೋಡೇ ಬಂದಾಗೈತಿ.
ಹಂಗ
ಆ ಕಡೆ ಗಾಡಿ ಆ ಕಡೆ, ಈ ಕಡೆ ಗಾಡಿ ಈ ಕಡೆ ಗಾಡಿ.
ಅಕ್ಕ. ನಾವು ನಿನ್ನ ರಾತ್ರಿ ಲೇಟಾಗಿ ಮಕ್ಕೊಂದ್ವಿ. ಬೆಳಗ್ಗೆ ಎದ್ದ ತಕ್ಷಣ ಫೋನ್ ನೋಡಿ, ಯಪ್ಪ 7:30 ಆಯ್ತು, ಎಲ್ಲಿ ಬಂದಾರ ಫೋನ್ ಹಚ್ಚಾರ ಅಂತೇಳಿ ಎದ್ದ ತಕ್ಷಣ ಕಾಲ್ ಮಾಡಿನ.
ನಮ್ಗೆ ಅದು ಅಣ್ಣ ಏನಂದಿದ್ರೆ ಇಲ್ಲಿ ಬಿಡ್ತೀವಿ ಬಿಡ್ತೀವಿ, ಸಂಜೆ ಬಿಡ್ತೀವಿ, ನೀವು ಫೋನ್ ಹಚ್ಚಿದ್ರಲ್ಲ 7 ಗಂಟೆಗೆ ನಾವು ಅಲ್ಲಿ ಬರ್ತೀವಿ.
ಫೋನ್ ಹಚ್ಚಿದ ಮೇಲೆ ನಾನು ಇನ್ನೂ ಫೋನ್ ಹಚ್ಚಿದ್ನಲ್ಲ ಬರಾತಿ ಶಿಲ್ಪ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಕ್ಕಿನ ಕೇಳಿದೆ, ನಾನು ಬರ್ತೀನಿ ಬಿಡುವಾಗ. ಆಕಿ ಮುನಿ ಶನಿವಾರ ಇರ್ಬೇಕು ಅನ್ಕೊಂಡಿದ್ದೆ, ಬಟ್ಟೆ ಜಾಸ್ತಿ ಬಂದ್ಬಿಟ್ಟವು.
ಹ್ಞೂ
ಹ್ಞೂ
ನಾನು ನಂಬ್ಕೊಂಡು ಬಟ್ಟೆ ಹಿಡ್ಕೊಂಡು ಕೂತಾಳ.
ಹ್ಞೂ
ನಾನು ಹೊಂಟಿನ, ನಿನ್ ಬಟ್ಟೆ ಆಗಲ್ಲ, ನಾನು ಇವಾಗಲೇ ಬಂದ್ಬಿಡ್ತೀನಿ.
ಹ್ಞೂ
ಶಶಿ ಅಕ್ಕಾರ ಗಂಡ.
ಹೌದಲ್ಲ, ಅವ್ರು ಮಾಡ್ತಾರೆ ಅಡುಗೆನ.
ಹಾಂ.
ಹೋಟೆಲ್ ಇವತ್ತು ನೋಡಿ, ಬೆಳಗ್ಗೆ ಹೋಟೆಲ್ ತಿನ್ಕೊತ ಕೂತಾರ. ಅವನು ಮನ್ಯಾಗಿಲ್ಲ ಇವಾಗ. ಅವನು ಕೆಂಗೇರಿ ಅವ್ರ ಕಂಪ್ನಿ ಸುತ್ತಾಡಕತ್ತಾನ ಅವನು.
ಯಾರು?
ನಮ್ಮ ಮುತ್ತು.
ಅವ್ರ ಜೊತೆಗೆ.
ಒಬ್ಬನೇ ಆಕಿ ಬೇಡ ಬಾಪ ಅಂತ ಕಂಪ್ನಿ ಕರ್ಕೊಂಡು ಹೋಗ್ತಾನೆ.
ಅವ್ರದ್ದು ಒಂದ್ ರೂಟಲ್ಲ ಬಿಜಾಪುರ, ಇವ್ರೆಲ್ಲ ಸೇರಿ ಒಂದ್ ಗಾಡ್ಯಾಗ ಬಂದಾರ, ಚಲೋ ಆತ್ ಮತ್ತೆ ಅವ್ರಿಗೆ ಅನುಕೂಲ.
ಆಕಿ ಅಲ್ಲೇ ಬಾ ಅಂತ ಆಕಿ.
ಹ್ಞೂ.
ನಮ್ಮ ಊರಿಗೆ ಬಾ, ಅಲ್ಲೇ ಹೋಕ್ಕಿ, ಅಲ್ಲೇ ಬಾ ಅಂತ ಹೋಗಿ ಬಾ ನಮ್ಮ ಸರ್ಕಾರ ಅವರೆಲ್ಲ.
ಟೈಮ್ 2 ಗಂಟೆ ಆತ್ರಿ. ಊಟ ಮಾಡತ್ತೀವಿ.
ಊಟ ಮಾಡಕತ್ತೀವಿ ಎಲ್ಲರೂ ಸೇರಿ.
ನಾನು ಊಟ ಮಾಡಿ ಎಲ್ಲರೂ ಊಟ ಮಾಡತ್ತೀವಿ, ತೋರಿಸ್ತೀನಿ ನಿಮ್ಗೆ ಈಗ. ಎಲ್ಲರೂ ಮನೆಗೆ ಆಕಾಶ ಅಣ್ಣ ಬಂದಿಲ್ಲ, ಅವರು ಸಂಜೆಗೆ ಬರ್ತಾರಂತ, ಅಲ್ಲಿ ಹೋಗಿದ್ದಾರೆ ಊರಿಗೆ. ಏನು ಮಾಡಿ ಅಡ್ಗೆ?
ಈಗ ಸದ್ಯಕ್ಕೆ ಟೈಮ್ ಆಗೈತಲ್ಲ, ಅಲ್ಲೇ ಅನ್ನ ಸಾರು ಮಾಡೀನಿ.
ಹ್ಞೂ,
ಅಲಸಂದಿ ಬೇಳೆ ಸಾರು, ಅನ್ನ.
ಅಲಸಂದೆ ಬೇಳೆ ಸಾರು ಮಾಡಿ.
ಹಾಂ, ಮಿರ್ಚಿ.
ಓ, ಎಷ್ಟು ಗ್ಲೋ ಅಂತ ಕಾಣಿಸತ್ತಲ್ಲ ಇಬ್ಬರು ಸ್ಕಿನ್.
ಅಲ್ಲ.
ಏನೋ ಹಚ್ಕೊಂಡೆ ಗೊತ್ತಿಲ್ಲ, ಆಮೇಲೆ ಹೇಳ್ತೀನಿ ನಾನು ಏನು ಹಚ್ಕೊಂಡೆ ಅಂತೇಳಿ.
ಹ್ಞೂ, ಹೇಳ್ತಾರೆ ಭಾರಿ ಹಚ್ಕೊಂಡಾರ ಅವ್ರು ಹಚ್ತಾರೆ ತರ್ತೀನಿ.
ಬರ್ರಿ, ಊಟ ಮಾಡೋಣ ಬರ್ರಿ. ಏನು ಮಾಡಿ ಅನ್ನ ಮತ್ತೆ
ಸಾರು.
ಸಾರು? ಸಾರು ಎದ್ರದ್ದು?
ಬೇಳೆ ಸಾರು, ಅಲಸಂದಿ ಬೇಳೆ ಸಾರು.
ಅಲಸಂದೆ ಬೇಳೆ ಸಾರು ಅಂದಲ್ಲ ಅವಾಗ.
ಹ್ಞೂ.
ತೋರಿಸಿ ಅಂತ ದೊಡ್ಡವ್ರು ಮಾಡಿಬಿಟ್ರೆ ಇವತ್ತು ದಿನ ಕಲರ್ಫುಲ್ ಆಗೈತಲ್ಲ ಸಾಂಬಾರು.
ಊರಿಂದ ಅದೊಂದು ಇದನ್ನ ಹಚ್ಬಿಡು. ಇವತ್ತು ಅವ್ರೇನೋ ಅಮೃತ ಜಗಳ ಮಾಡಿಲ್ಲ, ಬೇಡ ಕೈ ಮುಟ್ಕೊಂಡು ಕೆಟ್ಟ ಬಿಡು ಅನ್ನೋದು ಮಾಡ್ತೀನಿ.
ನಂಗ ಅನ್ನ ಸಾರು ಹಾಕಿ ಒಂದ್ ಮಿರ್ಚಿ.
ಹಾಂ, ಈಗ ಬಜಿ ಬಜಿ ತರ್ಸಿ, ಬಜಿ ತಂದಿದ್ದಾರೆ ಹೊರಗಡೆ. ಈಗ ಬಿಸಿ ಬಿಸಿ ಬಜಿ ಸುಡಾತ ನೋಡೋಣ.
ಹೋಗಂತ ಕೂತೇರಿ ಮಾತಾಡ್ಕೊಂಡು ಆಯ್ತು ಕೊಟ್ಟನಂದ್ರ ನಿಂತು ಮುಂಜಾನೆ ಸಹಿ
ಕೈ ಇಡಕ್ಕಾಗಲ್ಲ ನಂಗೆ.
ಹ್ಞೂ,
ಹಾಕೋದತ್ತ. ಇದು ಹಂಗೆ ಹಿಂಗೆ ಇದು ಮಾಡಕತ್ತ ಹೋಗ್ಬಿಟ್ರು.
ಮನೆ ಉಪ್ಪಿನಕಾಯಿ ಉಪ್ಪಿನಕಾಯಿ ಚಲೋ ಐತಲ್ಲ, ತಂದಿದ್ದಲ್ಲ, ಟೇಸ್ಟಿ ಆಗೈತಿ.
ಚಲೋ ಐತ್ಲ. ಹಾಂ.
ಲಗುನ ಬಾ ಹಂಗೆ ಯಾಕಂದ್ರೆ ಹೋಗಿ ಯಾವಾಗ ಫ್ರೆಶ್ ಆಗಿ ಹೋಗಿ.
ಮಾತಾಡ್ಕೊಂಡು ಕುಂತ್ರಿ ಗಡ್ಬಡಿ ಗಡ್ಬಡಿ ಒಟ್ಟು ಅನ್ನ ಸರ ಟೈಮ್ ಆತಂತ ಮಾಡ್ಯಾಳು. ರಾತ್ರಿ ಮತ್ತೆ ಏನಾದ್ರು ಸ್ಪೆಷಲ್ ಮಾಡ್ತಾಳು. ನಾನು ಸಂಜೆ ಅಂಗಡಿಗೆ ಹೋಗ್ತೀನಿ, ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ.
ಹೊಂಟೆ ಎಲ್ಲಿಗೆ?
ಮಮ್ಮಿ ಹಾಕಿರಲ್ಲ ಬರ್ತೀನಿ.
ಹೊಂಟೆ.
ಮನು ಕೈ ತೊಗೊಂಬ ನೀನು. ತನ್ಮ ನನ್ನ ಜೊತೆ ಕೂತಾನ್ರಿ.
ಎಲ್ಲಿ?
ಕೆಪ ಕೆಳಗಡೆ ಪಚ್ಚ ಫೋನ್. ಹಾಂ, ಊಟ ಮಾಡೋನು. ಗೋಣಿ ಬರ್ತೈತಿ ಬಂಗಾರಿಗೆ. ಸಂಗು ಊಟ ಮಾಡ್ತಿ?
ನಾನು ಹತ್ರ ಹೋದ್ರ ಫೋನ್ ಹಚ್ಚಿ ಹಾಕಿ ನಾನು ಫೋನ್ ಹಚ್ಚಿ ಒಂದಿಷ್ಟು ರೊಟ್ಟಿ ಹಾಕಿ
ಯಾರು ಮನಗೋನ ಅದು
ಮನ್ವಿತು.
ಅಂತೇಳಿ.
ಕಲಿಸಿ ಹಿಂಗೆ ಆರಿಸಿ ಕೊಟ್ರ ಉಂತಾನ್ರವ.
ಬಾಕ್ಸ್ನ್ಯಾಗ ರೊಟ್ಟಿ ಹಾಕುವ ಅಂತ ಹೇಳಿ ಒಂದಿಷ್ಟು
ಉಣ್ಣನ್ರಿ.
ಹಾಂ.
ಬಾಕ್ಸ್ನ್ಯಾಗ.
ಹ್ಞೂ, ಸಾರು ಮಸಾಲೆ ಪಾಲಕ್ ಹಾಕಿಲ್ಲ ಸಾರಿಗೆ.
ಹಾಂ.
ಹ್ಞೂ, ಅದಾಗ ಅಣ್ಣ ಬರ್ದಂತ ನಾ ಮನ್ಯಾಗ ಇದ್ದೀರಿ, ಅಣ್ಣ ಅರ್ಜೆಂಟ್ ಹೋಗ್ಬಿಟ್ರಿ.
ರಜೆ ರಜಾ ಮಾಡಿ ಮನ್ಯಾಗಿದ್ದ.
ಹ್ಞೂ, ಅವ್ರು ಆ ಕಡೆ ಬಿಜಾಗ ಹೋದ್ರೆ ಮತ್ತೆ ನಾನು ಹೋಗ್ತೀನಿ ಈಗ.
ಆ ಕಡೆ ಹೋಗಿಲ್ಲ.
ಮತ್ತೆ ಬಂದ್ರೆ ಬರೋಣಂತ.
ಹ್ಞೂ.
ಸರಿ ಬರ್ತೆ.
ಉಂಡ್ರಿ ಉಂಡ್ರಿ ಆರು.
ಊಟ ಮಾಡು, ನೀನು ಊಟ ಮಾಡು.
ಹಾಂ, ಉಣ್ತೀನ.
ನಾ ಮಿರ್ಚಿ ತಗೋ.
ನೀವು ನಾನು ಯಾರ ಮನೆಗೆ ಬಂದ್ರೆ ಯಾಕಾರ ಫುಲ್ ಬಿಜಿ ಆಗಿಬಿಡ್ತೀಯಲ್ಲ.
ಉಣ್ತೀನ.
ಅದ ಎಣ್ಣೆ ಹಾಕೊಂಡು ಎಣ್ಣೆ ಹಾಳುತ್ತಾರೆ.
ಮೆಣಸಿನ್ಕಾಯಿ ಭಾರಿ ಅದ ಮಿರ್ಚನ.
ಹಾಂ, ಮೆಣ್ಸಿನ್ಕಾಯಿ ತಿಂದ್ಬಿಡು, ಬರ್ರಿ ಮೆಣ್ಸಿನ್ಕಾಯಿ ತಿಂದ್ಬಿಡು, ತಿಂದು ಮೆಣ್ಸಿನ್ಕಾಯಿ ತಿಂದು ಬಿಲ್ಲು ಉಂಡ್ಬಿಡಿ.
ಮತ್ತೆ ಊರಿಗೆ ಆಗೋದಿಲ್ಲ ನಮ್ಗೆ.
ನೀನು ಕುತ್ಕೊಂಡು ಇಲ್ಲೇ ನಮ್ಮ ತನು ಹೆಂಗಂತ ನಂಗೆ ಉಂಡ್ಬಿಡು.
ಹಾಂ, ನಮ್ಮ ತನ ಹಂಗಂದಾರ.
ಆಕನು ಉಣ್ಣಾಕತ್ತಾರಲ್ಲ ಜೊತೆಗೆ ಉಂಡ್ಬಿಡು. ನಾವು ಈ ಕಡೆ ಕೂತೀವಿ ಅಲ್ಲ, ಜಾಗ ಆಗತ್ತಿಲ್ಲ ಆಗುತ್ತಾ?
ಆಗತ್ತೆ. ನೀರು.
ಹ್ಞೂ,
ಈಗ ನೋಡ್ರಿ ಸ್ನೇಹಿತರೆ, ಊಟ ಎಲ್ಲ ಆಯ್ತು ರೀ ಎಲ್ರದ್ದು. ನಾನು ಬಾಂಡೆ ಇದು ಬಾಂಡೆನ ಬೆಳಗಿದೆ. ಬೆವತ್ತು ನೋಡ್ರಿ, ಟಿಕ್ಳೆ ಇರೋದಿಲ್ಲ, ಕುಂಕುಮನೂ ಹೋಗೈತಿ, ಟಿಕ್ಳಿನೂ ಹೋಗೈತಿ. ಬರೀ ಸೆಕೆ ಆಗತ್ತೆ ಒಳಗಡೆ. ಎಲ್ಲರೂ ಊಟ ಮಾಡಿ ಊಟ ಮಾಡಿ ಮಲ್ಕೊಂಡಾರ. ಮನು ನಾನು ಅಷ್ಟೇ ಎಚ್ಚರದೀನಿ. ಇಲ್ಲಿ ಯಶವಂತರ ಮಲ್ಕೊಂಡಾರ. ತನು ಇಲ್ಲೇ ಆಡ್ಕೋತ ಇಲ್ಲೇ ಮಲ್ಕೊಂಡ. ಮನು ಈಗೇನು ಮಲ್ಕೊಂಡ ಅಂದರೆ ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ ಈಗ. ಒಳಗಡೆ ಅಕ್ಕ ಅವ್ರ ಮಗ ಮಲ್ಕೊಂಡಾರ. ಬಟ್ಟೆ ತೆಗೆದಾಕಿನಿ, ಮಡ್ಚಿಡಬೇಕು. ಕೆಲಸ ಎಲ್ಲ ಆಯಿತು. ಮನೆಗೆ ಸಂಜೆ ಇದೆ ಇತ್ತು. ಸ್ವಲ್ಪ ಕಸ ಹುಡುಗಿ ಸಂಜೆ ಕೆಲಸ ಮಾಡ್ಕೋಬೇಕು. ಕಸರಕ್ಕಾಗ ಸಿಕ್ಕಾಪಟ್ಟೆ ಸೆಕೆ ಆತು ಬಿಡೋದಂದ್ರೆ ಅಲ್ಲಿ ಬೆಂಗಳೂರಾಗ ಇಷ್ಟು ಸೆಕೆ ಇಕ್ಕಿದ್ದಿಲ್ಲ. ನಾನು ಮೊನ್ನೆ ಹೋದಾಗ ಮಾತಾಡಿ ಬಂದೀನಿ ಅವ್ರಿಗೆ. ಅವ್ರು ಇಲ್ಲಿ ಬಂದ ಮೇಲೆ ನೋಡಿದ ಮೇಲೆ ಗೊತ್ತಾಗತೈತಿ ಎಷ್ಟು ಸೆಕೆ ಇರ್ತದೆ ಶಿಲ್ಪ, ಹೆಂಗೆ ಇರ್ತೀರಿ ನೀವು ಇಲ್ಲಿ ಅಂತ. ಹಾಗಾಗಿ ಇದು ಫ್ಯಾನ್ ಗಾಳಿ ಜಾಸ್ತಿ ಹತ್ತಲಿಲ್ಲ ರೀ. ಹಂಗಾಗಿ ರೂಮ್ಗೆ ಅಲ್ಲೇ ಚಾಪೆ ಹಾಸಿ ಅಲ್ಲೇ ಕೊಟ್ಟೆ, ಅಲ್ಲೇ ಮುಕ್ಕೋರೆ ಕಸ ಗಾಳಿ ಹತ್ತುತ್ತೆ ರೂಮಿಂದ ಹತ್ತತ್ತೆ ರೀ, ಇದು ಹತ್ತೋದಿಲ್ಲ ಭಾಳ ಗಾಳಿ. ಹಾಗಾಗಿ ಭಾಳ ಅಂದ್ರೆ ಭಾಳ ಇದು ಆಗಲ್ವ ನನಗೆ ಇಲ್ಲೆಲ್ಲ ಇಷ್ಟು ಸೆಕೆ ಅಂದ್ರೆ ಅಂತ ಅನ್ನಕತ್ತಿದ್ಲು. ಅದಕ್ಕೆ ಸುಸ್ತಾಗಿ ಬಂದಿರ್ತಾರಲ್ರಿ ಬೆಂಗಳೂರಿಂದ, ಅವ್ರು ಕಾರ್ನ್ಯಾಗ ಬಂದಾರ ಜರ್ನಿ, ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡಿರಿ ಅಂತೇಳಿ ಅಲ್ಲೇ ಹಾಸ್ಕೊಟ್ಟೀನಿ ರೀ. ಮಲ್ಕೊಂಡಾರ, ಒಂದು ಒಂದು ತಾಸಾತು ಮಲ್ಕೊಂಡು. ಮತ್ತೆ ನೋಡ್ಬೇಕು ಸಂಜೆ ಏನೇನಾಗುತ್ತೆ ಅಂತೇಳಿ. ಯಶವಂತ್ರ ಅಂಗಡಿ ಹೋಗ್ತೀನಿ ಅಂದಾರ, ಇನ್ನೂ ಹೋಗಿಲ್ಲ. 4 ಗಂಟೆ ಆತು ರೀ. ಹಾಯ್ ಹಾಯ್, 4 ಗಂಟೆ ಆಯಿತು. ಹಾಂ, 4 ಗಂಟೆ ಆಯ್ತು. ಪಪ್ಪ ಇನ್ನೂ ಈಗ ಹೋಗಲ್ದು.